Hi friends, welcome back to SamTanu kitchen. ಅನೇಕ ರೀತಿಯ kitchen ಟಿಪ್ಸ್ಗಳೊಂದಿಗೆ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾವು ಉಪಯೋಗಿಸುವಂಥ ಬಟ್ಟೆಗಳಲ್ಲಿ ಕಲೆಗಳು ಅಂಟ್ಕೊಬಿಟ್ಟಿರುತ್ತೆ. ಅದನ್ನು ತೆಗೆಯೋದು ತುಂಬಾ ಕಷ್ಟ. ವೈಟ್ ಕಲರ್ ಬಟ್ಟೆ ಆಗಿರ್ಬೋದು ಅಥವಾ ಲೈಟ್ ಕಲರ್ ಬಟ್ಟೆಗಳಲ್ಲಿ ಈ ರೀತಿ ಏನಾದರೂ ಕಲೆ ಆಗಿಬಿಟ್ರೆ ಆ ಬಟ್ಟೆನೇ ವೇಸ್ಟ್ ಆಗಿಬಿಡುತ್ತೆ. ಆ ರೀತಿ ಮಾಡ್ದಲೇ ನಾವು ಕೆಲವು ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಆ ಕಲೆಗಳನ್ನು ಯಾವ ರೀತಿ ತೆಗಿಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಒಂದು ಬೌಲ್ ಅಥವಾ ಬಕೆಟ್ ಏನಾದರೂ ತಗೋಬೋದು ನೀವು. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ವೈಟ್ ವಿನಿಗರ್ನ ಆ್ಯಡ್ ಮಾಡ್ಕೋಬೇಕು. ಜೊತೆಗೆ ಸ್ವಲ್ಪ ಅದಕ್ಕೆ ಡಿಶ್ ವಾಶ್ ಜೆಲ್ಲನ್ನು ಆ್ಯಡ್ ಮಾಡ್ಕೋಬೇಕು, ಇಲ್ಲ ಅಂದರೆ ಶಾಂಪು ಕೂಡ ಹಾಕ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಸಿ ನೀರನ್ನು ಹಾಕೋಕ್ಕೆ ಹೋಗಬೇಡಿ, ಕಲೆ ಅಲ್ಲೇ ನಿಂತುಬಿಡುತ್ತೆ. ತಣ್ಣಗಿರೋ ನೀರನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಬಟ್ಟೆನ ತಗೊಳ್ಳಿ. ಯಾವ ಬಟ್ಟೆನಲ್ಲಿ ಕಲೆ ಆಗಿರುತ್ತೆ ಅದನ್ನು ನೋಡಿ. ಈ ಶರ್ಟಲ್ಲಿ ಟೀ ಕಲೆ ಆಗಿಬಿಟ್ಟಿದೆ. ಇದನ್ನು ಹಾಗೆ ನೀರಲ್ಲಿ ತೊಳೆದ್ರೆ ಅದು ಹೋಗ್ತಾನೇ ಇಲ್ಲ. ನಾನು ಡಿಟರ್ಜೆಂಟ್ ಪೌಡರೆಲ್ಲ ಹಾಕಿ ಉಜ್ಜಿ ತೊಳೆದಿದ್ದೀನಿ, ಆದರೂ ಕೂಡ ಹೋಗಲೇ ಇಲ್ಲ ನೋಡಿ. ಈ ಥರ ಕಲೆ ಆಗಿಬಿಟ್ಟಿದೆ. ಈ ರೀತಿ ಆದಾಗ ಆ ಶರ್ಟೇ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ನೀವು ಹೋಮ್ ರೆಮಿಡೀಸ್ನ ಮಾಡ್ಕೋಬೋದು. ಅದು ಎಷ್ಟು ಪಾರ್ಟು ಅಂದರೆ ಎಷ್ಟು ಜಾಗ ಆಗಿದೆ ನೋಡಿ ಕಲೆ, ಅಷ್ಟು ಜಾಗನ ನಾವು ತಗೋಬೇಕು ಬಟ್ಟೆನಲ್ಲಿ. ನೋಡಿ, ಈ ರೀತಿ ಒಂದು ಸೈಡ್ ಆಗಿದೆ ಅಲ್ವಾ, ಅಷ್ಟು ಮಾತ್ರ ಬಟ್ಟೆನ ಈ ರೀತಿಯಾಗಿ ತಗೊಂಡು ಇವಾಗ ನಾವೇನು ಮಿಶ್ರಣನ ರೆಡಿ ಮಾಡಿ ಇಟ್ಟಿರ್ತೀವಿ, ವೈಟ್ ವಿನಿಗರ್ ಹಾಗೆ ಡಿಶ್ ವಾಶ್ ಜೆಲ್, ಇಲ್ಲಿ ನಾವು ಅದ್ದಬೇಕು ಅದನ್ನು. ಬಟ್ಟೆನ ಎಷ್ಟು ಜಾಗ ಕಲೆ ಆಗಿದೆ ನೋಡಿ, ಅದನ್ನು ಅದ್ಬಿಟ್ಟು ಒಂದು 10ರಿಂದ 15 ನಿಮಿಷ ನಾವು ಅದನ್ನು ಹಾಗೆ ಬಿಡಬೇಕು. ಅವಾಗ ಏನಾಗುತ್ತೆ ಅಂದರೆ ಕಲೆ ಎಲ್ಲ ನೀಟಾಗಿ ಬಿಟ್ಕೊಳ್ತಾ ಬರುತ್ತೆ ನೋಡಿ. ಈಗ 15 ನಿಮಿಷ ಆಗಿದೆ. ನಾನು ಈ ರೀತಿ ಅದ್ದಿಟ್ಟಿದ್ದೆ, ಚೆನ್ನಾಗಿ ಅದ್ರ ನೀರೆಲ್ಲ ಎಳ್ಕೊಂಡಿದೆ. ಹಾಗೆಯೇ ಅದ್ರ ಕಲೆ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬಿಟ್ಕೊಂಡು ಬಂದಿದೆ ನೋಡಿ. ನೀವು ನೋಡ್ತಾ ಇರ್ಬೋದು, ಅಷ್ಟೊಂದು ಕಲೆ ಇತ್ತು, ಇವಾಗ ಅಷ್ಟು ಕಲೆ ಇಲ್ಲ. ಈ ರೀತಿ ಕೈಯಲ್ಲಿ ಉಜ್ಜಿದ್ರೇ ಗೊತ್ತಾಗುತ್ತೆ ನಿಮಗೆ. ನೋಡಿ, ಸ್ವಲ್ಪ ಕಲೆ ಹೋಗ್ತಾ ಬಂದಿದೆ. ಈಗ ನಾವಿದಕ್ಕೆ ಆದ್ರೂ ಫುಲ್ ಕಲೆ ಬಿಟ್ಕೊಂಡಿರಲ್ಲ. ಇವಾಗ ನಾವು ಸ್ವಲ್ಪ ಅದಕ್ಕೆ ಡಿಟರ್ಜೆಂಟ್ ಪೌಡರನ್ನು ಹಾಕ್ಕೋಬೇಕು. ಹಾಗೆಯೇ ನಿಂಬೆ ಹಣ್ಣಿನ ರಸ ಇರುತ್ತೆ ನೋಡಿ, ಅದನ್ನು ಈ ರೀತಿಯಾಗಿ ಹಿಂಡ್ಕೋಬೇಕು ಎಲ್ಲಿ ಕಲೆ ಆಗಿದೆ ಆ ಪ್ಲೇಸಲ್ಲಿ. ನೆಕ್ಸ್ಟು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಪ್ಲೇಸಲ್ಲಿ ಕಲೆ ಆಗಿದೆ ನೋಡಿ, ಅಲ್ಲೆಲ್ಲ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿ ಸ್ಪ್ರೆಡ್ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಈ ರೀತಿ ಚುಮುಕ್ಸ್ಕೊಳ್ಳಿ. ನೆಕ್ಸ್ಟು ಬ್ರಷ್ ಇರುತ್ತೆ ನೋಡಿ, ನೀವು ಟೂತ್ ಬ್ರಷ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬಟ್ಟೆ ತೊಳೆಯುವಂಥ ಬ್ರಷ್ ಇರುತ್ತೆ ಅಲ್ವಾ, ಅದರಲ್ಲಿ ಕೂಡ ಈ ರೀತಿ ನೀಟಾಗಿ ಉಜ್ಕೊಳ್ಳಿ. ಯಾವ್ಯಾವ ಪ್ಲೇಸಲ್ಲಿ ಕಲೆ ಇದೆ ಅಲ್ಲೆಲ್ಲ ಈ ಥರ ನೀಟಾಗಿ ಉಜ್ತಾ ಬನ್ನಿ. ಎಂಥ ಕಲೆ ಇದ್ದರೂ ಕೂಡ ನೀಟಾಗಿ ಹೋಗುತ್ತೆ.
ಎಲ್ಲ ಉಜ್ಜಿ ಆದಮೇಲೆ ಮತ್ತೆ ಈ ಥರ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಅವಾಗ ಕಲೆ ಫುಲ್ಲು ಹೋಗಿರುತ್ತೆ ಆಲ್ಮೋಸ್ಟು. ನೆಕ್ಸ್ಟು ನಾವು ಇದನ್ನು ಡೈರೆಕ್ಟಾಗಿ ವಾಷಿಂಗ್ ಮಿಷಿನಿಗಾದರೂ ಹಾಕ್ಕೋಬೋದು, ಅಲ್ಲ ಹ್ಯಾಂಡ್ ವಾಶ್ ಮಾಡ್ತೀನಿ ಅಂದರೂ ಕೂಡ ಹಾಗೆ ಕೂಡ ಮಾಡ್ಕೋಬೋದು. ಕಲೆ ಅಂತೂ ಫುಲ್ಲು ಸಂಪೂರ್ಣವಾಗಿ ಹೋಗಿರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ ಎಂಥ ಕಲೆ ಆದರೂ ನಾವು ತೆಗಿಬೋದು. ಶರ್ಟ್ ಕಾಲರ್ಗಳಲ್ಲಿ ತುಂಬಾ ಕಲೆ ಇರುತ್ತೆ, ಎಣ್ಣೆ ಅಂಟ್ಕೊಬಿಟ್ಟಿರುತ್ತೆ. ಕುತ್ತಿಗೆ ಭಾಗದ ಹತ್ರ ಇರುವಂಥ ಬೆವರಾಗಿರ್ಬೋದು ಅಥವಾ ಎಣ್ಣೆ ಆಗಿರ್ಬೋದು, ಅದೆಲ್ಲ ಈ ಶರ್ಟ್ ಕಾಲರ್ಗಳಲ್ಲಿ ಅಂಟ್ಕೊಬಿಟ್ಟಿರುತ್ತೆ. ಮಕ್ಕಳು ಯೂನಿಫಾರ್ಮ್ ಆದರೂ ಕೂಡ ಹಾಗೆ. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಡೈರೆಕ್ಟಾಗಿ ಇಂಥ ಬಟ್ಟೆಗಳನ್ನು ವಾಷಿಂಗ್ ಮಿಷನಿಗೆ ಹಾಕಿದಾಗ ಅದ್ರ ಕಲೆ ಹೋಗೋದೇ ಇಲ್ಲ. ಆ ಕಲೆ ಹೋಗಬೇಕು ಅಂದರೆ ಆ ಪಾರ್ಟ್ಸ್ ಏನಿದೆ ಮೇಲ್ಗಡೆ ಕಾಲರು, ಅಲ್ಲಿಗೆ ಈ ರೀತಿ ಸ್ವಲ್ಪ ಶಾಂಪೂನ ಹಾಕ್ಕೊಳ್ಳಿ. ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಾ ಅದನ್ನು ಸ್ವಲ್ಪ ನೀರನ್ನು ಚುಮುಗಿಸ್ಕೊಂಡು, ಟೂತ್ ಬ್ರಷ್ ಇರುತ್ತೆ ನೋಡಿ, ಅದರಲ್ಲಿ ನಾವು ನೀಟಾಗಿ ಈ ರೀತಿ ಉಜ್ತಾ ಬಂದರೆ ಎಂಥ ಕಲೆಗಳಿದ್ರೂ ಕೂಡ ನೀಟಾಗಿ ಹೋಗುತ್ತೆ. ನಾವೇನಾದರೂ ಈ ಥರ ಕೊಳೆ ಇರುವಂಥ ಬಟ್ಟೆಗಳನ್ನು ಡೈರೆಕ್ಟ್ ವಾಷಿಂಗ್ ಮಿಷಿನಿಗೆ ಹಾಕಿದಾಗ ಅದರಲ್ಲಿರೋ ಕಲೆ ಸ್ವಲ್ಪ ಕೂಡ ಹೋಗೋದಿಲ್ಲ. ವಾಷಿಂಗ್ ಮಿಷಿನಿಗೆ ಹಾಕೋದ್ಕಿಂತ ಮುಂಚೆ ಈ ರೀತಿ ನೀಟಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳಿ. ಮತ್ತೆ ನೀವು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡ್ರೆ ಬಟ್ಟೆ ಅನ್ನೋದು ತುಂಬಾ ಕ್ಲೀನ್ ಆಗುತ್ತೆ. ಇದಕ್ಕೇನು ಸಪ್ರೇಟಾಗಿ ಕಲ್ಲಲ್ಲಿಟ್ಟು ಉಜ್ಜಬೇಕು ಅಥವಾ ಟೈಲ್ಸ್ ಮೇಲೆ ಇಟ್ಟು ಉಜ್ಜಬೇಕು ಆ ರೀತಿ ಏನೂ ಇಲ್ಲ. ನೀವೆಲ್ಲಾದರೂ ನಿಂತ್ಕೊಂಡಿದ್ರೆ ಅಲ್ಲೇ ಈ ರೀತಿ ಸ್ವಲ್ಪ ಶಾಂಪೂನ ಹಾಕ್ಕೊಂಡು ಕೈಯಲ್ಲೇ ಈ ಥರ ಇಟ್ಕೊಂಡು ನೀಟಾಗಿ ಉಜ್ಕೋಬೋದು ಟೂತ್ ಬ್ರಷಿಂದ. ಸಾಮಾನ್ಯವಾಗಿ ಈ ರೀತಿ ಜಾಸ್ತಿ ಕೊಳೆ ಅನ್ನೋದು ಶರ್ಟ್ ಕಾಲರ್ಗಳಲ್ಲಿ, ಮಕ್ಕಳು ಯೂನಿಫಾರ್ಮ್ ಹಾಕಿದಾಗ ಆ ಕಾಲರ್ಗಳಲ್ಲೂ ತುಂಬಾ ಕೊಳೆ ಇರುತ್ತೆ, ಜೊತೆಗೆ ಎಣ್ಣೆ ಕೂಡ ಇರುತ್ತೆ. ಹಾಗೆ ಟೀ ಶರ್ಟ್ಗಳು ಕುತ್ತಿಗೆ ಭಾಗದಲ್ಲಿ ಅಥವಾ ಕಂಕಳ ಭಾಗದಲ್ಲಿ, ನೆಕ್ಸ್ಟು ಪಾಕೆಟ್ ಇರ್ತೀವಲ್ವ ಆ ಜಾಗದಲ್ಲಿ, ಅಲ್ಲೆಲ್ಲ ಜಾಸ್ತಿ ಈ ಥರ ಕೊಳೆ ಇರುತ್ತೆ. ಅದಕ್ಕೆ ಸ್ವಲ್ಪ ಶಾಂಪೂನ ಹಾಕಿ ಈ ರೀತಿ ಒಂದ್ಸಲ ಉಜ್ಜಿ ಮತ್ತೆ ನೀವು ವಾಷಿಂಗ್ ಮಿಷಿನಿಗೆ ಹಾಕ್ಕೊಂಡು ಕ್ಲೀನ್ ಮಾಡಿದ್ರೆ ಬಟ್ಟೆ ಅನ್ನೋದು ತುಂಬಾ ಕ್ಲೀನ್ ಆಗುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ, ಕೊಳೆ ಅನ್ನೋದು ತುಂಬಾ ಕ್ಲೀನಾಗಿ ಹೋಗುತ್ತೆ. ಚಪಾತಿ ಮಾಡಿಟ್ಟಿರ್ತೀವಿ, ಸ್ವಲ್ಪ ಮಿಕ್ಕಿರುತ್ತೆ, ಅದನ್ನು ನಾವು ಈ ರೀತಿ ಡೈರೆಕ್ಟಾಗಿ ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಬದಲು ಒಂದು ಸ್ಟೀಲ್ ಅಥವಾ ಗಾಜಿನ ಕಂಟೈನರಲ್ಲಿ ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಅದ್ರ ಮೇಲೆ ಈ ಥರ ಮಸಾಜ್ ಮಾಡಿ. ಈ ಥರ ಮಾಡೋದ್ರಿಂದ ಎಣ್ಣೆ ಅನ್ನೋದು ಫುಲ್ ಸ್ಪ್ರೆಡ್ ಆಗುತ್ತೆ. ಫ್ರಿಜ್ಜಲ್ಲಿ ನಾವು ಹಾಗೇ ಡೈರೆಕ್ಟಾಗಿಟ್ಟರೆ ಅದು ಗಟ್ಟಿಯಾಗುತ್ತೆ ಮತ್ತು ಕಲ್ಲರು ಕಪ್ಪಾಗ್ತಾ ಬರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಸ್ವಲ್ಪ ಎಣ್ಣೆನ ಹಾಕಿಡಿ. ಹಾಗೆಯೇ ಕಂಟೈನರ್ಗಳನ್ನು ನೀವು ಸ್ಟೀಲ್ ಯೂಸ್ ಮಾಡಿ, ಇಲ್ಲ ಅಂದರೆ ಗಾಜಿನ ಕಂಟೈನರ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಪ್ಲಾಸ್ಟಿಕ್ ಕಂಟೈನರ್ಗಳನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ನಿಮಗೇನಾದರೂ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಒಂದು ಹಾಗೆ ಲೈಕ್ ಬಟನನ್ನು ಒತ್ತಿ.
ಸ್ಟವ್ನ ಆನ್ ಮಾಡಿ ಒಂದು ತವಾನ ಈ ರೀತಿಯಾಗಿ ಇಡಿ. ಇದಕ್ಕೆ ಸ್ವಲ್ಪ ಶಾಂಪೂನ ಹಾಕ್ಕೊಳ್ಳಿ. ನೀವು ಉಪಯೋಗಿಸುವಂಥ ಯಾವ ಶಾಂಪು ಆದರೂ ಕೂಡ ಆಗ್ಬೋದು. ಶಾಂಪೂ ಬಿಸಿ ಆಗ್ತಾ ಇದ್ದಾಗೇ ಇದಕ್ಕೆ ಸ್ವಲ್ಪ ನೀರನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಇವಾಗ ಇದು ಚೆನ್ನಾಗಿ ಕುದೀತಾ ಬರುತ್ತೆ. ಈ ಟೈಮಲ್ಲಿ ನಾವು ಇದಕ್ಕೆ ಸ್ವಲ್ಪ ಸೋಡಾ ಪೌಡರನ್ನು ಆ್ಯಡ್ ಮಾಡ್ಕೋಬೇಕು. ಇದನ್ನು ನಾವು ಒಂದು ಸೊಲ್ಯೂಷನ್ ಥರ ಯೂಸ್ ಮಾಡ್ಕೋಬೋದು. ತುಂಬಾ ಸ್ಟ್ರಾಂಗ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಈ ರೀತಿ ಕುದಿ ಬರ್ತಾ ಇದೆಯಲ್ವಾ, ಚೆನ್ನಾಗಿ ಕುದಿ ಬಂದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಒಂದೊಂದ್ಸಲ ಕ್ಲೀನಿಂಗಿಗೆ ಅಂತಲೇ ಸೊಲ್ಯೂಷನ್ಗಳನ್ನೆಲ್ಲ ತರ್ತೀವಿ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ನಾವು ಸೊಲ್ಯೂಷನ್ಗಳನ್ನು ರೆಡಿ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಕುದ್ದಾದ್ಮೇಲೆ ಇದನ್ನು ನಾವು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋಬೇಕು. ಈ ಸೊಲ್ಯೂಷನ್ನ ನಾವು kitchen ಕ್ಲೀನಿಂಗಿಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬಾತ್ರೂಮ್ ಟೈಲ್ಸ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ತವಾದಲ್ಲಿ ಸ್ವಲ್ಪ ಮಿಶ್ರಣ ಇದೆ ಅಲ್ವಾ, ಹಾಗಾಗಿ ಅದಕ್ಕೇನೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿ ಸಿಲ್ವರ್ ಸ್ಕ್ರಬ್ಬರನ್ನು ಇಟ್ಟು ಜೊತೆಗೆ ಪೋರ್ಕ್ ಸ್ಪೂನಿಂದ ಈ ಥರ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸ್ಟೌವನ್ನು ಆನ್ ಇಟ್ಟೇ ನಾವು ಕ್ಲೀನ್ ಮಾಡೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ಇಲ್ಲಿ ಬರೀ ತವಾ ಮಾತ್ರ ಕ್ಲೀನ್ ಆಗೋದಿಲ್ಲ, ಈ ಸಿಲ್ವರ್ ಸ್ಕ್ರಬ್ಬರ್ ಏನಿದೆ ಅಲ್ವಾ ಅದು ಕೂಡ ತುಂಬಾ ಕ್ಲೀನ್ ಆಗ್ತಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋ ಜಿಡ್ಡು, ಕಲೆ, ಕೊಳೆ ಏನೇ ಇದ್ರೂ ಕೂಡ ತುಂಬಾ ಕ್ಲೀನ್ ಆಗುತ್ತೆ, ನೀಟಾಗುತ್ತೆ. ವಾರಕ್ಕೊಂದ್ಸಲ ನಾವು ಈ ರೀತಿ ಮಾಡ್ಕೋಬೋದು. ಹಾಗೆಯೇ ಅಲ್ಲಿರುವ ಸೊಲ್ಯೂಷನ್ನ ನಾನಿಲ್ಲಿ kitchen ಕ್ಲೀನಿಂಗಿಗೆ ಅಂತ ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸೈಡಲ್ಲಿ ಏನಾಗುತ್ತೆ ಅಂದರೆ ಜಿಡ್ಡಿನ ಅಂಶ ಹಾಗೇನೆ ಅಂಟ್ಕೊಬಿಟ್ಟಿರುತ್ತೆ. ಇದನ್ನು ತೆಗೆಯೋದು ತುಂಬಾ ಕಷ್ಟ. ಇಂಥ ಜಾಗಗಳಲ್ಲಿ ಈ ರೀತಿ ಸೊಲ್ಯೂಷನ್ನ ಹಾಕಿ ಒಂದು 5 ನಿಮಿಷ ಹಾಗೇನೆ ಬಿಟ್ಟು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಹಳೆ ಟೂತ್ ಬ್ರಷನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಂಥ ಸ್ಪೇಸಲ್ಲಿ ನಮಗೆ ಉಜ್ಜಿ ತೊಳೆಯೋದು ತುಂಬಾ ಕಷ್ಟ. ಆವಾಗ ಈ ರೀತಿ ಬ್ರಷ್ಗಳನ್ನು ನಾವು ಯೂಸ್ ಮಾಡ್ಕೋಬೋದು. ನೀಟಾಗಿ ಉಜ್ಜೋದ್ರಿಂದ ಎಂಥ ಕಲೆ ಕೊಳೆ ಏನೇ ಇದ್ರೂ ಕೂಡ ಕ್ಲೀನ್ ಆಗುತ್ತೆ. ಹಾಗೆಯೇ ಈ ಸೊಲ್ಯೂಷನ್ನಿಂದ ನಾವು kitchen ಕೌಂಟರ್ಗಳಾಗಿರ್ಬೋದು, ಹಾಗೆಯೇ ಟೈಲ್ಸ್ಗಳನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೋದು. ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಒಂದು ಒದ್ದೆ ಆಗಿರೋ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡು ಮತ್ತೆ ಒಂದು ಡ್ರೈ ಆಗಿರುವ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ನಾವು ಈ ಸೊಲ್ಯೂಷನ್ನ ಬಾತ್ರೂಮ್ ಕ್ಲೀನಿಂಗಿಗೆ ಕೂಡ ಯೂಸ್ ಮಾಡ್ಕೋಬೋದು. ಒಂದೊಂದ್ಸಲ ತುಂಬಾ ಕಲೆ ಕೊಳೆ ಅಂಟ್ಕೊಬಿಟ್ಟಿರುತ್ತೆ ನೋಡಿ, ಈ ಥರ ಸೈಡಲ್ಲೆಲ್ಲ, ಅಲ್ಲಿ ನಮಗೆ ಉಜ್ಜಿ ತೊಳೆಯೋದು ಕಷ್ಟ. ಆವಾಗ ಈ ರೀತಿ ಟೂತ್ ಬ್ರಷಿಂದ ಈ ಸೊಲ್ಯೂಷನ್ ಹಾಕಿ ನೀಟಾಗಿ ಉಜ್ಜೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ರೀತಿಯಾಗಿ ಯಾವ್ಯಾವ ಜಾಗದಲ್ಲಿ ತುಂಬಾ ಕಲೆ ಕೊಳೆ ಇರುತ್ತೆ, ಅದನ್ನು ತೆಗೆಯೋದು ಕಷ್ಟ ಅನ್ನಿಸ್ತಾ ಇರುತ್ತೆ, ಅಂಥ ಜಾಗದಲ್ಲಿ ನಾವು ಈ ಸೊಲ್ಯೂಷನ್ನ ಉಪಯೋಗಿಸ್ಕೋಬೋದು.
ಡೈಲಿ ರುಟೀನಲ್ಲಿ ನಾವು ಐರನ್ ಬಾಕ್ಸ್ಗಳನ್ನು ಉಪಯೋಗಿಸ್ತಾನೆ ಇರ್ತೀವಿ. ಐರನ್ ಬಾಕ್ಸ್ನ ನಾವು ಕ್ಲೀನಾಗಿ ಹೇಗೆ ಇಟ್ಕೋಬೇಕು ಅಂದರೆ ನೋಡಿ, ಈ ಥರ ನೈಲ್ ಪಾಲಿಶ್ ರಿಮೂವರ್ ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಕಾಟನಿಗೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ತುಂಬಾ ಕ್ಲೀನ್ ಆಗುತ್ತೆ, ಹಾಗೆ ಶೈನ್ ಬರುತ್ತೆ. ಐರನ್ ಬಾಕ್ಸ್ಗಳನ್ನು ನಾವು ಒದ್ದೆ ಬಟ್ಟೆನಲ್ಲಿ ಒರೆಸ್ಬಾರ್ದು, ಅದಕ್ಕೆ ಬದಲಾಗಿ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ತುಂಬಾ ಕ್ಲೀನ್ ಆಗುತ್ತೆ, ಹಾಗೆ ಶೈನ್ ಬರುತ್ತೆ. ಟ್ರೈ ಮಾಡಿ ನೋಡಿ. ಮೊಬೈಲ್ ಚಾರ್ಜರ್ಗಳಿರುತ್ತೆ ನೋಡಿ, ಅದನ್ನು ಕೂಡ ನಾವು ಈ ರೀತಿ ಕಾಟನಿಗೆ ಸ್ವಲ್ಪ ನೈಲ್ ಪಾಲಿಶ್ ರಿಮೂವರ್ನ ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ಜೊತೆಗೆ ನಾವು ಸ್ಟವ್ ಹತ್ರ ಉಪಯೋಗಿಸುವಂಥ ಲೈಟರ್ಗಳನ್ನು ಕೂಡ ನಾವು ಇದರಲ್ಲಿ ಕ್ಲೀನ್ ಮಾಡ್ಕೋಬೋದು. ದಿನನಿತ್ಯ ನಾವು ಕಾಳುಗಳನ್ನು ಉಪಯೋಗಿಸ್ತಾನೆ ಇರ್ತೀವಿ. ನಾವು ಒಂದೊಂದು ಸಲ ಅದನ್ನು ನೆನೆ ಹಾಕ್ಬಿಟ್ಟಿರ್ತೀವಿ, ಹಾಗೇನೆ ಅದನ್ನು ತೆಗೆದು ಬೇರೆ ಕಂಟೈನರಲ್ಲಿ ಹಾಕಿ ಇಟ್ಬಿಟ್ಟಿರ್ತೀವಿ, ಮುಚ್ಚಿಟ್ಬಿಡ್ತೀವಿ. ಅದೇನಾಗುತ್ತೆ ಅಂದರೆ ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಅದು ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಚೆನ್ನಾಗಿ ನಂದ ಮೇಲೆ ಒಂದು ಬಟ್ಟೆನ ಈ ರೀತಿ ಹಾಕಿ, ಒಣಗಿರುವಂಥ ಬಟ್ಟೆ ಮೇಲೆ ನಾವು ಈ ರೀತಿ ಕಾಳುಗಳನ್ನು ಹಾಕಿದ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಟ್ಟೆ ಎಳ್ಕೊಬಿಡುತ್ತೆ. ಒಂದು 10 ನಿಮಿಷದೊಳಗಡೆ ಫುಲ್ಲು ಡ್ರೈ ಆಗಿಬಿಡುತ್ತೆ ಕಾಳುಗಳು. ಮತ್ತೆ ಅದನ್ನು ನೀವು ಕಂಟೈನರಲ್ಲಿ ಹಾಕಿಡಿ. ಈ ರೀತಿ ಮಾಡೋದ್ರಿಂದ ಅದು ಸ್ಮೆಲ್ ಬರೋದಿಲ್ಲ, ಫ್ರೆಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, 10 ನಿಮಿಷ ಆಗಿದೆ. ಈಗ ನಾನು ಕಂಟೈನರಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ, ಅದರಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ ಇರಲ್ಲ, ಆವಾಗ ಅದು ಹಾಳಾಗೋದಿಲ್ಲ, ಒಂಥರ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಒಂದೊಂದು ಸಲ ನಾವು ನೀರು ಸಮೇತ ಈ ರೀತಿ ಕಂಟೈನರಲ್ಲಿ ಹಾಕಿಟ್ರೆ ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ಥರ ಮಾಡ್ಕೋಬೋದು. ನೀವು ಮೊಳಕೆ ಕಟ್ತೀನಿ ಅಂದರೂ ಕೂಡ ಈ ರೀತಿ ಹಾಕಿ ಇಟ್ಟರೆ ಚೆನ್ನಾಗಿ ಮೊಳಕೆ ಬರುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದಂತೂ ತುಂಬಾ ಕಷ್ಟ. ಈಸಿಯಾಗಿ ತೆಗಿಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಪೋರ್ಕ್ ಸ್ಪೂನಿಗೆ ಈ ಥರ ಬೆಳ್ಳುಳ್ಳಿನ ಸಿಕ್ಕಿಸ್ಬಿಟ್ಟು ಸ್ಟವ್ನ ಆನ್ ಮಾಡಿ ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬೆಳ್ಳುಳ್ಳಿ ಅನ್ನೋದು ಮೆತ್ತಗಾಗ್ಬಿಡುತ್ತೆ ಮತ್ತು ಸಿಪ್ಪೆ ತೆಗೆಯೋದು ನಮಗೆ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ಈ ರೀತಿ ಬಿಸಿ ಮಾಡಿರುವಂಥ ಬೆಳ್ಳುಳ್ಳಿ ಇದೆ ಅಲ್ವಾ, ಇದು ಚಟ್ನಿಗಾಗಿರ್ಬೋದು ಅಥವಾ ಸಾಂಬಾರು ಪಲ್ಯ ಏನಕ್ಕೆ ಹಾಕಿದ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಮಾಡ್ತೀವಲ್ವ, ಅದು ಗಟ್ಟಿ ಇರೋದಿಲ್ಲ, ಸ್ಮೂತ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಸುಲಭವಾಗಿ ಅದರ ಸಿಪ್ಪೆಗಳನ್ನು ತೆಗಿಬೋದು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you friends, thanks for watching. Thank you.